ಕನ್ನಡದ ಬಗ್ಗೆ ತಮಿಳು ಹಾಸನ್ರವರು ಒಂದು ಮಾತು ಹೇಳಿದ್ರು, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಂದು. ಇಲ್ಲಿ ದಾಖಲೆಗಳಿದಾವೆ. ಈ ದಾಖಲೆಯ ಪ್ರಕಾರ ಕನ್ನಡವೇ ಮೊದಲು, ನಂತರ ತಮಿಳು. ಸುಮಾರು 4500 ವರ್ಷಗಳ ಹಿಂದೆ ದ್ರಾವಿಡ ಭಾಷೆಗಳು ಹುಟ್ಟಿಕೊಂಡವು. ಅದರಲ್ಲಿ ದಕ್ಷಿಣ ದ್ರಾವಿಡ ಭಾಷೆ, ಉತ್ತರ ದ್ರಾವಿಡ ಭಾಷೆ, ದ್ರಾವಿಡ ಭಾಷೆ 1, ದ್ರಾವಿಡ ಭಾಷೆ 2 ಅಂತೇಳಿ ಮಾಡ್ಕೊತೀವಿ ನಾವು. ಇಲ್ಲಿ ದಕ್ಷಿಣ ದ್ರಾವಿಡ ಭಾಷೆಯಲ್ಲಿ ನೋಡೋದಾದರೆ ಕನ್ನಡ, ತಮಿಳು, ಮಲಯಾಳಿ, ಇರುಲ, ಕೊಡವ, ಕುರುಂಬ, ಕೋಟ, ತೋಡ, ಬಡಗ, ಕೊರಗ, ತುಳು ಅಂತಕ್ಕಂಥ ಭಾಷೆಗಳು ದ್ರಾವಿಡ ಭಾಷೆಯಿಂದ ಬಂದಿದ್ದಾವೆ, ಆದರೆ ತಮಿಳಿನಿಂದ ಅಲ್ಲ. ಇಲ್ಲಿ 2011ರ ಜನಗಣತಿಯ ಪ್ರಕಾರ ಒಟ್ಟು ನಮ್ಮ ಈ ಒಂದು ದೇಶದಲ್ಲಿ 6.4 ಕೋಟಿ ಜನರು ಕನ್ನಡವನ್ನು ಮಾತನಾಡುತ್ತಿದ್ರು. 5.5 ಕೋಟಿ ಜನರು ಮಾತೃಭಾಷೆ ಕನ್ನಡವಾಗಿತ್ತು. ಇಂಥ ಸಂದರ್ಭದಲ್ಲಿ ಈ ತಮಿಳ್ ಹಾಸನ್ರವರು ಯಾವುದೇ ಕ್ಷಮೆಯನ್ನು ಕೇಳಲಾರದೆ ಹಂಗೆ ಹೊರಟಿದ್ದಾರೆ. ಅವ್ರು ತಿಳಿಸ್ತಾ ಇದ್ದೀನಿ ನಾನು. ಇಲ್ಲಿ ಕನ್ನಡ ಅಂದ್ರೆ ಹೆಂಗಿರುತ್ತೆ ನೋಡ್ರಿ. ಕನ್ನಡ ಅಂದರೆ ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡ ನುಡಿಯಲಿ ತಿಳಿದು ತನ್ನೊಳ ತನ್ನ ಮೋಕ್ಷವನ್ನು ಗಳಿಸಿಕೊಂಡ್ರೆ ಸಾಲದೆ ಸಂಸ್ಕೃತದೊಳ್ ಇನ್ನೇನು. ನೀನು ಕನ್ನಡವನ್ನ ನಮ್ಮ ನೆಲದ ಮೇಲೆ ಇದೆಯಾ ನೋಡ್ರಿ. ಕನ್ನಡಿಗರು ಹೇಳ್ತಾ ಇದ್ದೀನಿ, ನಮ್ಮ ಜಲ, ನಮ್ಮ ನೆಲ, ನಮ್ಮ ಭಾಷೆ, ನಮ್ಮ ಭುವನೇಶ್ವರಿ ತಾಯಿ ಎಲ್ಲಿವರೆಗಿರ್ತಾರೋ ಅಲ್ಲಿವರೆಗೆ ನಾವು ನಮ್ಮ ನೆಲವನ್ನು ಕಾಪಾಡಿಕೊಳ್ಬೇಕು. ಎಂತೆಂಥರ ಬಂದು ಹೋಗ್ತಾರೆ ಅದು ಸಂಬಂಧ ಅಲ್ಲ, ಆದರೆ ನಮ್ಮ ಕನ್ನಡತನವನ್ನು ಎಂದು ಬಿಟ್ಟು ಕೊಡಬಾರದು. ಆದರೆ ಕನ್ನಡಕ್ಕೆ ಪ್ರಾಚೀನ ಕಾಲದಿಂದಲೂ ಕನ್ನಡ ಇದ್ದು ಅಂತಕ್ಕಂಥದಕ್ಕೂ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಜೀವನದಲ್ಲಿ ಹಳಗನ್ನಡವನ್ನು ನಿತ್ಯ ಬಳಸ್ತಾ ಇದ್ರು ಅವರು. ಹಾಗಾದರೆ ಈ ತಮಿಳು ಮತ್ತು ಕನ್ನಡಕ್ಕೆ ಏನು ವ್ಯತ್ಯಾಸ? ಮೊದಲು ಕನ್ನಡದಲ್ಲಿ, ಆಮೇಲೆ ತಮಿಳಿನಲ್ಲಿ ಯಾವ ವ್ಯತ್ಯಾಸ ಬರುತ್ತೆ ನೋಡ್ರಿ. ಕನ್ನಡದಲ್ಲಿ ಪೆಸರ್ ಅಂದರೆ ತಮಿಳಿನಲ್ಲಿ ಪೇಯರ್, ಕನ್ನಡದಲ್ಲಿ ಕಿವಿ ತಮಿಳಿನಲ್ಲಿ ಚೆವಿ, ಕನ್ನಡದಲ್ಲಿ ಕೆಸರು ತಮಿಳಿನಲ್ಲಿ ಚೀಯರು, ಕನ್ನಡದಲ್ಲಿ ಮನೆ ತಮಿಳಿನಲ್ಲಿ ಮನೆ, ಕನ್ನಡದಲ್ಲಿ ಕೇಳ್ದ ತಮಿಳಿನಲ್ಲಿ ಕೆಟ್ಟ, ಕನ್ನಡದಲ್ಲಿ ಕಬ್ಬು ತಮಿಳಿನಲ್ಲಿ ಕುರುಂಬ, ಕನ್ನಡದಲ್ಲಿ ಪೆರ್ಮೆ ತಮಿಳಿನಲ್ಲಿ ಪೆರಮೈ, ಕನ್ನಡದಲ್ಲಿ ನೋಡು ತಮಿಳಲ್ಲಿ ನೋಕು, ಕನ್ನಡದಲ್ಲಿ ನಾಡು ತಮಿಳಿನಲ್ಲಿ ನಾಟ ಅಂತಕ್ಕಂಥ ರೀತಿಯಲ್ಲಿ ಈ ಪದಗಳನ್ನು ವಿಂಗಡಣೆ ಮಾಡ್ತಾ ಇದ್ದೀವಿ. ಒಂದು ಅರ್ಥ ಆಗಿರ್ಬೇಕು ನಿಮಗೆ, ಮೊದಲು ಹುಟ್ಟಿದ್ದು ಕಾಕಾರ, ಆಮೇಲೆ ನಂತರ ಬರತಕ್ಕಂಥದ್ದು ಚಾಕಾರ.
ಪೂರ್ವದ ಹಳಗನ್ನಡದಲ್ಲಿ ನಾವು ಕಂಡು ಬರ್ತಕ್ಕಂಥ ಪದಗಳನ್ನು ನೋಡಬೇಕಾದ್ರೆ ನಾಡುಳ್, ಅಪ್ಪೋರ್, ವಿಟ್ಟರ್, ಆದನ್, ಅಳಿವೋನ್, ಸಂದೋನ್, ಕೊಟ್ಟಾರ್ ಈ ಪದಗಳು ತಮಿಳಿನ ಮುಂಚೆಯೇ ನಮ್ಮ ಕನ್ನಡದಲ್ಲಿ ಇದ್ವು ಅಂತಕ್ಕಂಥ ಒಂದು ಅಭಿಪ್ರಾಯಕ್ಕೆ ಬರ್ತಾರೆ ವಿದ್ವಾಂಸರು. ಕಾಕಾರ ಇತ್ತು. ಕಾಕಾರ ಅನ್ನೋದು ಏನಾಗಿತ್ತಪ್ಪ ಅಂತಂದರೆ ಚಾಕಾರಕ್ಕಿಂತಲೂ ಮೊದಲು ಹುಟ್ಟಿತ್ತು. ಕನ್ನಡದಲ್ಲಿ ಕೇರುವುದು, ಕೇರುವುದಂದ್ರೆ ಏನು? ದವಸ ಧಾನ್ಯಗಳನ್ನು ಹಸನು ಮಾಡ್ತಕ್ಕಂಥದ್ದು. ಅಂದರೆ ಅವುಗಳನ್ನು ಹಸನು ಮಾಡ್ತಾ ಇದ್ರು. ಕೇರು ಅಂತಕ್ಕಂಥ ಪದ ಹಳೇದು. ಆದ್ರೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಚೇರು ಅಂತಾರೆ. ಚಾ ಹುಟ್ಟಿದ್ದು ನಂತರ, ಕಾ ಹುಟ್ಟಿದ್ದು ಮೊದಲು. ಕಾ ಅಂತಂತಂದರೆ ಆ ವ್ಯಂಜನ, ಚಾ ಅಂತಕ್ಕಂಥ ವ್ಯಂಜನ. ಈ ಚಾ ಅಂತಕ್ಕಂಥ ವ್ಯಂಜನ ನಂತರದಲ್ಲಿ ಹುಟ್ಟಿದ್ದು, ಕಾ ಅಂತಕ್ಕಂಥ ವ್ಯಂಜನ ಮೊದಲು ಹುಟ್ಟಿದ್ದು. ಇಲ್ಲಿ ಕನ್ನಡದಲ್ಲಿ ಕೇರು ಅಂತಿದ್ರೆ ತಮಿಳಿನಲ್ಲಿ ಚೇರು ಅಂತಿದೆ. ಹಂಗಂದ್ರೆ ಯಾವುದು ಮೊದಲು ಹುಟ್ಟಿತು? ಅಷ್ಟೇ ಅಲ್ಲದೆ ಇಲ್ಲಿ ನಮಗೆ ಗೊತ್ತಾಗ್ತಕ್ಕಂಥ ಮೊದಲ ಅಂಶ ಏನಪ್ಪಾ ಅಂತಂದ್ರೆ, ಕಾಕಾರಕ್ಕಿಂತಲೂ ಮೊದಲು ಚಾಕಾರ ಇತ್ತ, ಚಾಕಾರಕ್ಕಿಂತ ಮೊದಲು ಕಾಕಾರ ಇತ್ತ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲು ಕಾಕಾರವೇ ನಂತರ ಚಾಕಾರವೇ ಹುಟ್ಟಿದ್ದು. ಕನ್ನಡದಲ್ಲಿ ಕಾಕಾರ ನೋಡ್ರಿ ಕೆಸರು, ತಮಿಳಿನಲ್ಲಿ ಚಿಯರು. ಕನ್ನಡದಲ್ಲಿ ಮೊದಲು ನಂತರ ಚಾಕಾರ. ತಮಿಳಿಗಿಂತ ಹೆಚ್ಚು ಕನ್ನಡವೇ ಮೊದಲಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಉದಾಹರಣೆ ಕೊಡೋದಾದರೆ, ನಮ್ಮ ತಮಿಳರ ಪ್ರಕಾರ ಒಟ್ಟು 3 ಚಂಗಕಾಲಗಳಿದ್ದು ಅಂತ. ಚಂಗಕಾಲಗಳು ಭಾಷೆಯಲ್ಲಿ ಇದು ಚಂಗ ಅಂತೇಳಿ ಬಳಸ್ತೀವಿ ನಾವು. ಇಲ್ಲಿ ಯಾವ್ಯಾವಪ್ಪ ಅಂತಂದರೆ, ಮೊದಲ ಚಂಗಕಾಲ 4440 ವರ್ಷಗಳು, ಎರಡನೇ ಚಂಗಕಾಲ 3700 ವರ್ಷಗಳು, ಮೂರನೆಯ ಚಂಗಕಾಲ 1850 ವರ್ಷಗಳು. ಅಂದರೆ ಇಲ್ಲೇ ನಮ್ಮ ತಮಿಳಿತ್ತು ಅಂತ ಹೇಳ್ತಾರೆ. ಚಂಗು ಕಾಲದಲ್ಲಿ ತಮಿಳ್ ಇದೆ ಅಂತ ಹೇಳ್ತಾರೆ ಅವರು. ಒಟ್ಟು 9990 ವರ್ಷಗಳ ಹಿಂದೆ, ಇನ್ನೊಂದು 10 ಹಾಕ್ಬಿಟ್ರೆ 10,000 ವರ್ಷಗಳ ಹಿಂದೆ ನಮ್ಮ ಭಾಷೆ ಹುಟ್ಟಿಗಂತ ಅವ್ರು ಹೇಳ್ತಾರೆ. ಹುಟ್ಲಿಲ್ಲ, ಹುಟ್ಟಿಸ್ಕೊಂಡಿದ್ರಿ ನೀವು. ಇಂಥ ಒಂದು ಭಾಷೆಯನ್ನು ನಾವು ನಮ್ಮ ಒಂದು ಇದಾಗೋದ್ರಿಂದ ಏನಂತಂತಂದ್ರೆ ಒಂದು ಕ್ಲೂ ಇದೆ. ಏನಂತಂದರೆ ಚಾಕಾರ ಮೊದಲು, ಕಾಕಾರ ನಂತರ ಅಂತ ಅವ್ರು ಹೇಳಿದ್ದಾರೆ. ಕಾಕಾರ ಮೊದಲು, ಚಾಕಾರ ನಂತರ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಇಲ್ಲಿ 10,000 ವರ್ಷಗಳ ಹಿಂದೆ ನಮ್ಮ ಭಾಷೆ ಹುಟ್ಕೊಂಡಿತ್ತು ಅಂತ ಹೇಳ್ತಾರ. ಅವಾಗ ಮಾನವ ಏನು ಮಾಡ್ತಾ ಇದ್ದ? ಸಂಚಾರಿ ಜೀವನವನ್ನು ನಡೆಸ್ತಾ ಇದ್ದ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಆತಗ ಆ ಒಂದು ಇದರಲ್ಲಿ 10,000 ವರ್ಷಗಳ ಹಿಂದೆ ಒಂದು ಕಡೆ ನಿಂತ್ಕೋಬೇಕು ಅಂತೇಳಿ ಆಲೋಚನೆ ಮಾಡ್ತಿದ್ದ ವಿನಃ ಅಲ್ಲಿ ಭಾಷೆ ಹುಟ್ಟಿಲ್ಲ. ಅವು ಮೂಕರಾಗಿದ್ದರು, ಜನರು ಮಾತಾಡಕ್ಕೆ ಬರ್ತಿರ್ಲಿಲ್ಲ. ಅಲ್ಲಿ ತಮಿಳು ಹುಟ್ಟಿಲ್ಲ. ಮೊದಲು ಕನ್ನಡ, ನಂತರ ತಮಿಳು. ನಮ್ಮ ಕನ್ನಡಿಗರೇ ಏಳಿ ಎದ್ದೇಳಿ ನಮ್ಮ ನೆಲ ಜಲ ಭಾಷೆ ಸಂಸ್ಕೃತಿ ಕನ್ನಡ ಮಾತಿಗೆ ಅವಮಾನವಾಗದಂತೆ ನೋಡಿಕೊಳ್ಳೋಣ. ನಮಸ್ತೆ.